ಫೆಬ್ರವರಿಯಲ್ಲಿ ಕೊನೆ ವರ್ಷ ಭೋಗನಂದೀಶ್ವರ ದೇವಾಲಯದಲ್ಲಿ ಒಂದು ಘಟನೆ ನಡೆಯುತ್ತೆ ಮೇಲೆ ಆ ಭೋಗನಂದೀಶ್ವರ ಆಶೀರ್ವಾದದಿಂದ ನನಗೆ ನನ್ನ ಗುರುಗಳು ನನಗೂ ಸ್ವರೂಪಿ ಎಮ್ ಸಿ ಸುಧಾಕರ್ ಅವರು ನನಗೆ ಟಿಕೆಟ್ ಕೊಡಿಸಿ ಇವತ್ತು ಎ ಮಾಡ್ತಾರೆ ಸೊ ನನ್ನ ಗುರುಗಳಿಗೆ ದೇವರಿಗೆ ಧನ್ಯವಾದ ಅರ್ಪಿಸ್ತಾ ಎಮ್ ಸಿ ಸಾಹೇಬರು ನಾನು ಚಿಂತಾಮಣಿ ಚಿಕ್ಕಬಳ್ಳಾಪುರ ಎಲ್ಲಿವರೆಗೂ ಜನರಲ್ಲಿರುತ್ತೋ ಅಲ್ಲಿವರೆಗೂ ನಾವೇ ಈ ತೇರನ್ನು ನೆಳಿತೀವಿ ಅಂತ ತೇರನ್ನು ಎಳೆಯೋ ಅವಕಾಶ ದೇವರು ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸಿದ್ರು ಹಾಂ ನನ್ನ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಲಿ ಇನ್ನ ಉನ್ನತ ಮಟ್ಟಕ್ಕೆ ನನಗೆ ಎಮ್ ಸಿ ಸುಧಾಕರ್ ಸಾಹೇಬರು ಕೃಷ್ಣ ಬೈರೇಗೌಡ ಸಾಹೇಬರು ಭಾಳ ದೊಡ್ಡ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಇವರಿಬ್ಬರು ಒಂದು ದಿನ ಕೃಷ್ಣ ಬೇರೆಗೌಡ ಸಾಹೇಬರು ಎಮ್ ಸಿ ಸಾಹೇಬರು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಲಿ ಅಂತ ಕೋರ್ಕೊಂಡಿದ್ದೀನಿ ಸರ್ ಅಲ್ಲ ಅವ್ರಿಗೆ ಮಕ್ಕಳ ಬೇಗ ಮಕ್ಕಳಾಗ್ತಾರೆ ಖಂಡಿತ ಅವಿಬ್ರಿಗೂ ಅಸೆಂಬ್ಲಿ ಇವರೇ ಹುಡುಕ್ ಕೊಡ್ಬೇಕು ಮತ್ತೆ